ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ಎಲ್ರಿಗೂ ಹೃದಯಪೂರ್ವಕಿಗೆ ಸ್ವಾಗತ ಕೊಡ್ತಾ ಇದ್ದೀನಿ ಸೊ ರಕ್ಕಸ ದೃಶ್ಯಂ ಅನ್ನೋದು ಸೊ ನಮ್ಮ ತಂಡದ ಒಂದು ಕನಸಾಗಿತ್ತು ನಮ್ಮ ಡೈರೆಕ್ಟ್ರು ಈ ಒಂದು ಸಿನಿಮಾನ ಒಂದು ಪ್ರೊಡ್ಯೂಸರ್ ತಿಂ ಮಾಡ್ಬೇಕಂತ ನಾವು ಪ್ಲಾನ್ ಮಾಡ್ಕೊಂಡು ಮಾಡಿದ್ವಿ ಸೊ ಈ ಒಂದು ಎಂಥದ್ರಿಗೂ ತಲುಪಿದ್ದೀವಿ ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಬೆಂಬಲ ನಮ್ಮಂಥ ಹೊಸ ಕಲಾವಿದರ ಮೇಲೆ ಇರಲಿ ಹಾರೈಸಿ ನಮ್ಮಂಥ ಎಲ್ಲ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ ಸೊ ಹಾಗು ನಮಗೆ ಸಪೋರ್ಟ್ ಮಾಡಿದಂಥ ಎಲ್ಲ ನನ್ನ ಟೆಕ್ನಿಷಿಯನ್ಸ್ ಆಗಿರ್ಬೋದು ಹಾಗೂ ಆಗಿರ್ಬೋದು ಹಾಗೂ ಬ್ಯಾಕಲ್ಲಿ ಆಫ್ ಸ್ಕ್ರೀನಲ್ಲಿ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ಸೊ ಅವರೆಲ್ರಿಗೂ ಇಲ್ಲಿಂದ ಥ್ಯಾಂಕ್ಸ್ ಹೇಳೋಕ್ಕೆ ಇದ್ದೀನಿ ಸೊ ಸಿನಿಮಾನ ನೀವು ನೋಡಿದ್ಮೇಲೆ ನಾ ಮಾತಾಡಿದರೆ ಇನ್ನೂ ಚೆನ್ನಾಗಿರೋದು ಸೊ ಸರ್ ಸಿನಿಮಾ ಒಂದು ಕಮರ್ಷಿಯಲ್ ಕಂಟೆಂಟ್ ಇಟ್ಕೊಂಡು ಮಾಡಿದ್ದೀವಿ ಸೊ ಒಂದು ತಾಯಿ ಎಮೋಷನ್ ಸೆಂಟಿಮೆಂಟ್ಸ್ ಇದೆ ಒಂದು ಲವ್ ಸ್ಟೋರಿ ಇದೆ ಸೊ ಎಲ್ಲ ಎಲಿಮೆಂಟ್ಸ್ ಒಂದು ಸಿನಿಮಾ ಮೇಡಮ್ ಒಂದು ಸ್ವಲ್ಪ ವೈಲೆನ್ಸ್ ಇದೆ ಒಂದಷ್ಟು ಕ್ರೌರ್ಯತೆಗಳು ಸಿನಿಮಾದಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಗಳಿಂದ ನೀವು ನೋಡುತ್ತಿ ನೋಡ್ತೀರಾ ಸೊ ಹಾಗಾಗಿ ಆ ಒಂದು ದೃಶ್ಯಗಳ ಒಂದು ಸಮ್ಮಿಲನ ಆಗುತ್ತೆ ಸೊ ಹಾಗಾಗಿ ರಕ್ಕಸ ದೃಶ್ಯ ಅಂತ ಡೇಟ್ ಇಟ್ಟಿದ್ದೀನಿ ಶೂಟಿಂಗ್ ಸರ್ ನಾನು ಶೂಟಿಂಗ್ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಚೇರ್ಪಟ್ನ ಮಾಡಿದ್ದೀನಿ ಸೊ ಮಾಡಿ ಡೀಲಿ ಬೆಂಗಳೂರಲ್ಲಿ ಟ್ವೆಂಟಿ ಪರ್ಸೆಂಟ್ ಮಾಡಿದ್ದೀನಿ ಮ್ಯೂಸಿಕ್ ಏನಾದರು ಮ್ಯೂಸಿಕ್ ರೋಹಿಸ್ ವೇರ್ ಸರ್ ಮಾಡಿದ್ದಾರೆ ಮಾಡಿ ಮೇಡಮ್ ಮೇಡಮ್ ಒಂದು ಬಿಟ್ ಸಾಂಗ್ ಇದೆ ಮೇಡಮ್ ಬಿಟ್ ಸಾಂಗ್ ಸರ್ ಅರೌಂಡ್ ಫಿಫ್ಟೀನ್ ಡೇಸ್ ಶೂಟ್ ಮಾಡಿದ್ದೀವಿ ಸರ್ ಒಂದು ಎರಡು ಶೆಡ್ಯೂಲ್ ಹಾಕೊಂಡು ಶೂಟ್ ಮಾಡಿದ್ದೀವಿ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಮಾಡಿದ್ದೀವಿ ಸರ್ ಎಲ್ರಿಗೂ ನಮಸ್ಕಾರ ಹಾಗೂ ಮಾಧ್ಯಮದ ತರ್ಗೆ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಅಭಿರಾಮ್ ಅಂತೇಳಿ ಈ ಸಿನಿಮಾ ಸ್ಟಾರ್ಟ್ ಮಾಡುವಾಗ ನನಗೆ ಈ ಸಿನಿಮಾ ಸ್ಟಾರ್ಟ್ ಮಾಡುವಾಗ ನನಗೆ ಸಪೋರ್ಟ್ ಆಗಿದ್ದು ಸ್ಟಾರ್ಟಿಂಗ್ ಅಲ್ಲಿ ಪೃಥ್ವಿ ಮತ್ತು ಪೃಥ್ವಿ ಮತ್ತು ವಿವೇಕ ನಾವು ಸ್ಟಾರ್ಟ್ ಮಾಡುವಾಗ ನೆಕ್ಸ್ಟ್ ಬಂದ್ಬಿಟ್ಟು ಖುಷ್ ನಮ್ಮ ಕೆ ಡಿ ಪಾರ್ಗ ಕ್ಯಾರೆಕ್ಟರ್ ಮಾಡಿದ್ರು ಅವರು ಆಮೇಲೆ ಜಾಯಿನ್ ಆಗಿದ್ದ ಮನೋಜ್ ಮತ್ತು ವಿನಯ್ ಆಕರ್ಷಕ ಎಲ್ಲ ಟೀಮ್ ಸೇರ್ಕೊಂಡು ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ ನಾವು ಪ್ಲಾನ್ ಮಾಡುವಾಗ ನಾಲ್ಕು ಸೀನ್ ಮಾಡೋಣ ಪ್ರೊಡ್ಯೂಚರ್ ಪಿಚ್ಗೆ ಅಪ್ರೋಚ್ ಮಾಡೋಣ ನೋಡೋಣ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ವಿ ಅವಾಗ ಮಾಡ್ತಾ ಮಾಡ್ತಾ ನಮ್ಗೆ ಸ್ಟೋರಿಯಲ್ಲಿ ಹಿಡ್ತಾ ಸ್ಟಾರ್ಟ್ ಆಯಿತು ಸರಿ ನೋಡೋಣ ಹೆಂಗೆ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡುವಾಗ ವಿನಯ್ ಮತ್ತು ನಮ್ಮ ಇವರು ಮನೋಜ್ ಇಲ್ಲ ನಾವು ಸಪೋರ್ಟಿವ್ ಇರ್ತೀವಿ ನಾವು ಮುಂದೆ ಹೋಗೋಣ ನೋಡೋಣ ಏನಾಗುತ್ತೆ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ ಆಮೇಲೆ ನಮಗೆ ನೆಕ್ಸ್ಟ್ ಟ್ರಿಪ್ ಇದ್ದು ಡಿ ಒ ಪಿ ಚಂದ್ರು ಅಂತೇಳಿ ಆವಾಗ ಅವರು ಅವರು ಸರಿ ಸರಿ ಅಣ್ಣ ನಾವು ಪ್ಲ್ಯಾನ್ ಮಾಡೋಣ ಬನ್ನಿ ಅಂತೇಳಿ ಸೇರಿ ಸ್ಟಾರ್ಟ್ ಮಾಡಿದ್ದು ಆವಾಗ ನಮಗೆ ಅರೌಂಡ್ ಸ್ವಲ್ಪ ಬಜೆಟಲ್ಲಿ ಪ್ಲ್ಯಾನ್ ಮಾಡಿದ್ವಿ ಒಂದು ಐದು ದಿವಸ ಶೆಡ್ಯೂಲ್ ಒಂದು ಒನ್ ಟೈಮಲ್ಲಿ ಐದು ದಿವಸ ಆಮೇಲೆ ಸ್ಟಾರ್ಟ್ ಮಾಡಿತ್ತು ನೆಕ್ಸ್ಟ್ ಮಾಗಡಿ ರೋಡಲ್ಲಿ ನೈಟ್ ಶೂಟು ಫೈಟ್ ಸೀನು ಆ ಥರ ಪ್ಲ್ಯಾನ್ ಮಾಡಿ ಸಿನಿಮಾ ಮುಗಿಸಿದ್ರು ಅಪ್ರೋಚ್ ಮಾಡಿದ್ವಿ ಮೇಡಮ್ ಒಂದು ಎಂಟು ಜನಕ್ಕೆ ಅಪ್ರೋಚ್ ಮಾಡಿದ್ದೆ ಅವ್ರು ಅದೇ ಹೆಂಗ್ ತೆಗಿತೀರ ಅನ್ನೋದು ಒಂದು ಹೇಳಿದ್ರು ಸ್ವಲ್ಪ ಟೈಮ್ ತೊಗೊಳ್ಳಿ ಆ ಥರ ಎಲ್ಲ ಪ್ಲ್ಯಾನ್ ಮಾಡಿ ಮಾಡೋಣ ಅಂತಂದ್ರು ಅವಾಗ ನನಗೆ ಆಲೋಚನೆ ಬಂದಿದ್ದು ಇಲ್ಲ ನಾನು ಏನೋ ಸ್ವಲ್ಪ ಮಾಡಿ ತೋರಿಸಿದ್ರೆ

ಇದರಲ್ಲಿ ಯಾರು ಒಬ್ರು ಅಂತ ಈ ನಾಲ್ಕು ಜನ ಹೈಲೈಟ್ ಆಗಿ ಕಾಣ್ತಾರೆ ನಾಲ್ಕು ಪಾತ್ರಗಳು ತುಂಬಾ ಹೈಲೈಟ್ ಆಗಿ ಕಾಣುತ್ತೆ ಬಟ್ ಸ್ಟಾರ್ಟಿಂಗ್ ಅಲ್ಲಿ ಅಷ್ಟು ಇದಾಗಲ್ಲ ಪ್ರತಿಯೊಬ್ರು ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಸರ್ ಇದರಲ್ಲಿ ಯಾರು ಸುಮ್ಮನೆ ಬಂದು ಅಂತಲ್ಲ ಜಸ್ಟ್ ನಂತ ಫುಲ್ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಕ್ಯಾರೆಕ್ಟರ್ ಬರುತ್ತೆ ಬಟ್ ನಾವು ಪ್ರೊಡ್ಯೂಸರ್ ಪಿಚ್ಗೆ ಅಂತ ಮಾಡಿದಾಗ ಕ್ಯಾರೆಕ್ಟರ್ ಬಗ್ಗೆ ಅಷ್ಟು ತೋರಿಸಿದ್ವಿ ನನ್ನ ಮೇನ್ ಕತೆ ಬಂದು ಬೇರೆ ಇರೋದು ಬಟ್ ಈ ಲೈನ್ ಅಲ್ಲಿ ತೊಗೊಂಡು ಈಗ ಜನಕ್ಕೆ ತೋರ್ಸಕ್ ಏನು ಬೇಕೋ ನಮ್ಮ ಬಜೆಟ್ ಅಲ್ಲಿ ಏನ್ ಆಗ್ಬೋದು ಅಷ್ಟು ಮಾಡಕ್ ಪ್ರಯತ್ನ ಪಟ್ಟಿದ್ವಿ ಇನ್ನು ಒಳ್ಳೆ ಬಜೆಟ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಮಾಡಬಹುದು ಇತ್ತು ಅದು ಕಾನ್ಫಿಡೆನ್ಸ್ ಸಿಕ್ಕಿದೆ ಆ ವರ್ಕ್ ಮಾಡುವಾಗ ಗೊತ್ತಾಯಿತು ಇಲ್ಲ ಮಾಡಬಹುದು ಅಂತ ನಮಗೂ ಧೈರ್ಯ ಬಂದಾಗ ನಮ್ಮ ಪ್ರಯತ್ನ ಮಾಡಿದ್ವಿ ಈಗ ಒಂದು ಸಿನಿಮಾ ನೋಡುವಾಗ ನಿಮಗೆ ಇದು ಈ ತರ ಇದ್ರೆ ಚೆನ್ನಾಗಿರ್ತಿತ್ತು ಅಂತ ಒಂದು ಫೀಲ್ ಸಿಗುತ್ತಲ್ಲ ಅದನ್ನೆಲ್ಲ ಕೊಡಕ್ಕೆ ಪ್ರಯತ್ನ ಪಟ್ಟಿದ್ವಿ ಪ್ಲಾನ್ ಇದೆ ಸರ್ ಡಿಸ್ಕಷನ್ ನಡೀತಾ ಇದೆ ಇನ್ನು ಡಿಸೈಡ್ ಮಾಡಿಲ್ಲ ಯಾರಿಗೆ ಕೊಡಬೇಕು ಯಾವ ಥರ ಅಂತ ಪ್ರಿಮಿಯರ್ ಶೋ ಮಾಡ್ಬಿಡೋಣ ಜನರ ಪ್ರತಿಕ್ರಿಯೆ ಎಲ್ಲ ನಿಮ್ಮ ಪ್ರತಿಕ್ರಿಯೆ ಯಾವ ಥರ ಇದೆಯಾ ನೋಡಿ ಮಾಡೋಣ ಅಂತ ಸರ್ ಇದು ಕಾಮಿಡಿ ಮತ್ತು ವೈಲೆನ್ಸ್ ಏನಾದರೂ ಈಕ್ವಲ್ ಆಗಿ ಹೋಗುತ್ತಾ ಇಲ್ಲ ಯಾವುದನ್ನು ಜಾಸ್ತಿ ಮಾಡಿದ್ದಾರೆ ವೈಲೆನ್ಸ್ ಜಾಸ್ತಿ ಇದೆ ಮೇಡಮ್ ವೈಲೆನ್ಸ್ ಈ ರಕ್ಕ ಸದೃಶ್ಯಂ ಅನ್ನೋ ಟೆಲಿಫಿಲಮು ಮೊದಲಿಗೆ ನಮ್ಮ ಡೈರೆಕ್ಟರ್ ಅಭಿರಾಮ್ ಸರು ಒಂದು ಡಿಸ್ಕಷನ್ ಮಾಡಿ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡೋಣ ಕೇಳಿದ್ವಿ ಕೇಳಿದಾಗ ತುಂಬಾ ಇಷ್ಟ ಆಯ್ತು ತುಂಬಾ ವೈಲೆನ್ಸ್ ಇತ್ತು ಮತ್ತೆ ನಂದೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಒಂದು ತುಂಬಾ ಚೆನ್ನಾಗಿದೆ ಈಗಾಗಲೇ ಕೆಲವು ಸಣ್ಣ ಪುಟ್ಟ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಜವಾಬ್ದಾರಿ ಒನ್ ಆಫ್ ದಿ ವಿಲನ್ ಮಾಡಿದ್ದೀನಿ ಸರ್ ಲಾಸ್ಟ್ ಲಾಸ್ಟ್ರು ಪಲ್ಯದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದೆ ಆ ನಂತರ ಜೆ ಸಿ ಸಿನಿಮಾ ಡಾಲಿ ಪಿಕ್ಚರ್ಸ್ ಅಲ್ಲಿ ಅದರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದೆ ಈಗ ಸಣ್ಣ ಪುಟ್ಟ ಒಂದು ನಾಲ್ಕೈದು ಸಿನಿಮಾದಲ್ಲಿ ಮಾಡಿದ್ದೀನಿ ಅದಾದ ನಂತರ ನಮ್ಮ ಅಭಿರಾಮ್ ಅವ್ರ ಚಿಕ್ಕ ಒಂದು ಒಳ್ಳೆ ಅವಕಾಶ ಕೊಟ್ಟರು ಜೊತೆಯಲ್ಲಿ ಕೆಲಸ ಮಾಡಿದೀವಿ ತುಂಬಾ ಚೆನ್ನಾಗಿ ಬರೀ ಎರಡೇ ನಿಮಿಷ ಎರಡೇ ನಿಮಿಷ ಪ್ರೊಡ್ಯೂಸರ್ ಪಿಚ್ಗೆ ಮಾಡೋಣ ಅಂತ ಹೇಳಿದರು ಸರಿ ನಾನು ಓಕೆ ಅಣ್ಣ ಮಾಡೋಣ ತರಕರಿಸ್ಕೊಬಿಡಿ ಮಾಡೋಣ ಅಂತ ಹೇಳಿದ್ದೆ ನಾವು ಬರೀ ಪ್ಲ್ಯಾನ್ ಮಾಡಿದ್ವಿ ಶೂಟಿಂಗು ಎರಡೇ ದಿವಸ ಎರಡೇ ನೈಟ್ ಎರಡೇ ದಿವಸ ಪ್ಲ್ಯಾನ್ ಮಾಡಿದ್ದು ಮಳೆಯಲ್ಲಿ ಮಾಡೋವಂಥ ಪ್ಲ್ಯಾನ್ ಇಲ್ಲ ಅವರು ಹೇಳಿದರು ನನಗೆ ಸರಿ ಓಕೆ ಅಂತ ಹೇಳಿದ್ದೆ ಆಮೇಲೆ ಸ್ವಲ್ಪ ದಿವಸ ಲೇಟ್ ಆಯ್ತಲ್ಲ ಆಮ್ಯಕ್ಕೆ ಅವರೇ ಹೇಳಿದರು ಸ್ವಲ್ಪ ಸ್ಟ್ರಿಪ್ಟ್ನ ಇನ್ನೂ ಬಿಲ್ಡಪ್ ಬಿಲ್ಡ್ ಮಾಡ್ತಾ ಇದೀನಿ ಅಂತಂದಾಗ ಅವಾಗ ಮನೋಜರಾಗಲಿ ವಿನಯ್ ಆಕರ್ಷಕರಾಗಲಿ ಅವರೆಲ್ಲ ಬಂದು ಅವಾಗ ಹೇಳಿದ್ರು ಈ ಥರ ಒಂದು ಮೂವಿ ತಾನೇ ಹೋಗಿ ಮಾಡೋಣ ಫಿಲಮ್ ತಾನೆ ಅಂತ ಹೇಳಿದಾಗ ಕತೆನ ಸ್ವಲ್ಪ ಬಿಲ್ಡ್ ಬಿಲ್ಡ್ ಮಾಡಿದ್ರು ಸೊ ಕತೆ ಬಿಲ್ಡ್ ಮಾಡಿದಾಗ ಶೂಟಿಂಗ್ ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಡೇಸ್ ಡೇಸ್ವರೆಗೂ ನಡೆಯಿತು ಚೆನ್ನಾಗಿ ನಡೀತು ಬಟ್ ಮಧ್ಯದಲ್ಲೆಲ್ಲ ಸ್ವಲ್ಪ ಅಡೆತಡೆ ಆಯಿತು ಬಟ್ ಆದರೂ ನಮ್ಮ ಡೈರೆಕ್ಟರ್ ಆಗಲಿ ಮತ್ತೆ ಮನಜರಾಗ್ಲಿ ಆಗಲಿ ಅವ್ರು ಮೂರು ಜನ ಸ್ಟ್ರಾಂಗ್ ಆಗಿ ಇಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗಿರೋದು ಇನ್ನೊಂದು ಸಿನಿಮಾನು ಮಾಡ್ತಾ ಇದ್ದೀನಿ ಕರ್ಮ ಅಂತ ಒಂದು ಮಾಡ್ತಾ ಇದೀನಿ ಸೊ ಅದನ್ನು ಶೂಟಿಂಗ್ ಹೋಗಿ ಪ್ರೊಸೆಸ್ ಅಲ್ಲಿ ಇದೆ ಅದಾದ್ಮೇಲೆ ನಮ್ಮ ಅಭಿರಮರು ಅವ್ರು ನನಗೆ ಈ ತರ ಮಾಡೋದಂತ ಹೇಳಿದ್ರು ಅವರು ಸೊ ಪ್ಲಾನ್ ಮಾಡ್ತಾ ಮಾಡಿದ್ದೀನಿ ಹೌದು ಹೌದು ಸರ್ ಫಸ್ಟ್ ಆಲ್ರೆಡಿ ಪಾರಿತೋಷಕ ರಿಲೀಸ್ ಆಗಿದೆ ಥಿಯೇಟರ್ ರಿಲೀಸ್ ಆಗಿ ಓಡಿದೆ ಸೊ ಈಗ ಪ್ರೇಮಿ ಶೋ ಹೆಸರು ಪೃಥ್ವಿಕರ್ ಮುಂದೆ ಜಗ್ಗಾಡಿ ಎಲ್ಲೂ ಬೋರ್ಸೋದಿಲ್ಲ ಡೈರೆಕ್ಟ್ ಸ್ಟ್ರೈಟ್ ಆಗಿ ಮ್ಯಾಟ್ರಿಡ್ತೀನಿ ನಾವೆಲ್ಲ ಥೇಟ್ರ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿದ್ದು ಸಿನಿಮಾ ಮಾಡ್ಬೇಕು ಅನ್ನೋ ಹಂಬಲ ಇತ್ತು ಇವರು ನಮ್ಗೆ ಥೇಟ್ರಲ್ಲಿ ಸಿಕ್ಕಿದ್ರು ಹಂಗೆ ಕತೆ ಹೇಳಿದ್ರು ನಾವು ಇದ್ರಲ್ಲಿ ಮೊದಲ್ ಇದು ನಂದು ಇದೇ ಮೊದಲ್ನೇ ಸಿನಿಮಾ ಮಾಡ್ತಾ ಇರೋದು ಇಷ್ಟ ಇದ್ರಲ್ಲಿ ನೆಗೆಟಿವ್ ಶರ್ಟ್ ಮಾಡಿದ್ದೀನಿ ನಮಸ್ಕಾರ ನನ್ನ ಹೆಸರು ವೀರೇಂದ್ರ ಅಂತ ಇವ್ರು ಹೇಳಿದಾಗೆ ನಾವು ಸುಮಾರು ಒಂದು ನಾಲ್ಕು ದಿನ ಪ್ಲ್ಯಾನ್ ಶೂಟ್ ಶೂಟಿದು ಆಮೇಲೆ ಇದು ತುಂಬ ನೈಟ್ ಶೂಟ್ಸ್ಗಳಾಗಿ ಹೋಯ್ತು ನಾವು ಕೆಲವೊಂದು ಕಾರ್ಡ್ ಸೀನ್ಗಳೆಲ್ಲ ಮಾಡಿದೀವಿ ನೀವು ನೋಡಿದ್ರೆ ಗೊತ್ತಾಗತ್ತೆ ಅದರಲ್ಲೆಲ್ಲ ಎಷ್ಟೋ ನೈಟ್ ಶೂಟ್ಗಳಲ್ಲಿ ಮಳೆ ಬಂದಾಗೆಲ್ಲ ಹೋರ್ಲಾಡಿ ಬಿದ್ದು ಎಲ್ಲ ಎಷ್ಟು ಕಷ್ಟಪಟ್ಟು ಹುಳಗಳ ಕೈಯೆಲ್ಲ ಕಚ್ಚಿಸ್ಕೊಂಡೆಲ್ಲ ಮಾಡಿಸ್ಕೊಂಡು ಬಂದಿದೀವಿ ಒಟ್ನಲ್ಲಿ ನಿಮ್ಗೆ ಕೂತು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಅಂತ ಒಂದು ನಮ್ಮ ಪ್ರಯತ್ನ ಇದೆ ಥ್ಯಾಂಕ್ ಯು ಮಿನಿಸ್ಟರ್ ಪವನ್ ಅಂತ ಪ್ರೀತಿ ಪ್ರೀತಿಯಿಂದ ಖುಷಿ ಅಂತ ಕರೀತಾರೆ ನಾನು ಒಂದು ನೆಗೆಟಿವ್ ಶೇಡ್ ಮಾಡಿದ್ದೀನಿ ಏನಂದ್ರೆ ಪೊಲೀಸ್ ಕ್ಯಾರೆಕ್ಟರು ಸೊ ಒಂದು ಸ್ವಲ್ಪ ಸೈಕೋ ಪೊಲೀಸ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ರಿಯರ್ಸ್ ಬೇಸನ್ ಕೊಟ್ಟಿದ್ದಾರೆ ಸೊ ನೋಡೋರಿಗೆ ಮಾತ್ರ ಖುಷಿ ಆಗುತ್ತೆ ಆ್ಯಂಡ್ ಈ ಟೀಮ್ ನೋಡಿದ್ರೆ ನನಗೂ ಭಾಳ ಖುಷಿ ಆಗುತ್ತೆ ಯಾಕಂದ್ರೆ ಭಾಳ ಕಷ್ಟಪಟ್ಟರು ಆಮೇಲೆ ನೈಟ್ ಅಂಡ್ ಡೇ ಕೆಲಸ ಮಾಡಿದ್ದಾರೆ ನನ್ನ ಹೆಸರು ಅಖಿಲ್ ಮಹೇಶ್ ಅಂತ ಪೃಥ್ವಿ ಹೇಳ್ದಂಗೆ ನಮ್ದೆಲ್ಲ ಥೇಟ್ರು ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಇರೋದರಿಂದ ಮೂರು ವರ್ಷದಿಂದ ಥಿಯೇಟ್ರ್ ಮಾಡಿ ಅಲ್ಲಿ ಪರಿಚಯ ಆದಂಥ ಅಭಿರಾಮ್ ಅವರು ಸ್ಟೋರಿ ಹೇಳಿದ್ರು ಸೊ ಆ ಸ್ಟೋರಿಗೆ ಆ್ಯಕ್ಟ್ ಮಾಡಬಲ್ಲೆ ಅನಿಸಿದಾಗ ಓಕೆ ಅಂತ ಆ್ಯಕ್ಟ್ ಮಾಡಿದ್ವಿ ಆ ನೀವು ಆ್ಯಕ್ಚುಲಿ ನೀವು ಮೂವಿ ನೋಡಬೇಕು ಆಮೇಲೆ ಗೊತ್ತಾಗುತ್ತೆ ರಿವ್ಯೂ ಕೊಡ್ ಕೊಡುವಾಗ ಮಾತಾಡ್ಬೋದು ಥ್ಯಾಂಕ್ ಯು ಅಂತ ಯೋಚನೆ ಮಾಡಿದಾಗ ಡಿಸ್ಕಸ್ ಮಾಡ್ತಾ ಇದ್ದೀನಿ ಎಲ್ಲಿ ಹೋದ್ ಮಾತಾಡೋಣ ಅಂತ ಅವಾಗ ಬಂದಿದ್ದು ನಾನು ಮನೋಜ್ ಬೇಕು ಮನೋಜ್ ಬಂದು ಇಲ್ಲ ನನ್ನೊಂದು ಸ್ವಲ್ಪ ಪ್ಲಾಕ್ ಪ್ಲ್ಯಾನ್ ಇದೆ ಆ ಪ್ಲ್ಯಾನ್ ಪ್ರಕಾರ ಹೋಗೋಣ ಅಂತಂದ್ವಿ ಸರಿ ಸರ್ ಹೋಗೋಣ ಅಂತಂದ್ವಿ ಅವಾಗ ಮೊನ್ನೆ ಪರಿಚಯ ಮಾಡಿಸಿದ್ದೆ ನಮ್ಮ ಎಡಿಟರ್ ಉಮೇಶ್ ಸರ್ ನಮಗೆ ಅವ್ರ ಸಪೋರ್ಟ್ ತುಂಬ ಇದೆ ನಮಗೆ ಉಮೇಶ್ ಸರ್ದು ಸ್ಟಾರ್ಟ್ ಮಾಡುವಾಗ ನಮ್ಗೆ ಒಂಥರ ಅನ್ನಿಸ್ತಿತ್ತು ಹೆಂಗಪ್ಪ ಹಿಂಗೆ ಸಿನಿಮಾ ಮಾಡಿದವರು ತುಂಬ ವರ್ಕ್ ಮಾಡಿದ್ದಾರೆ ಅವ್ರ ಹತ್ರ ಹೆಂಗೆ ಮಾಡಿಸೋದು ಹೆಂಗೆ ಮಾತಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ ಒಂದು ಹದಿನೈದು ಇಪ್ಪತ್ತು ದಿವಸ ಜರ್ನಿ ಮಾಡಿದಾಗ ಗೊತ್ತಾಯಿತು ವರ್ಕ್ ನಮಗೆ ಡೇ ಅಂಡ್ ನೈಟ್ ವರ್ಕ್ ವರ್ಕ್ ಮಾಡಿದ್ವಿ ಜೊತೆಗೆ ಸೇರಿ ಹ್ಮ್ ಅಷ್ಟೇ